ಅಲ್ಲಿಗೆ.
ಅಲ್ಲಿಗೆ.
Manasvi A. Kotian secured first place in 50 meter race, first place in ball throw. Secured third place in ball throw. P. Nancy secured second, secured third place in ball throw and third place in running race.
ನಾನು ಅವಳನ್ನು ಹುಡುಕ್ತೇನೆ.
Congratulations, Aarti Madam to
Now we move on to the sports prize. Ditya Suresh Salian has secured first place in running race, second place in ball throw, third place in long jump. Sohan Y has secured first place in ball throw, second place in long jump. Isha Srinidhi S has secured first place in long jump, third place in running race.
ಯಾವುದ್ರಲ್ಲಿ ಪ್ರೈಸ್ ಬಂದದ್ದು?
Ball throw.
ಹೌದಾ? ಯಾವುದ್ರಲ್ಲಿ ನೆನಪಿಲ್ವಾ? ಹಾಂ ಚಿನ್ನು, ನಿಮ್ಗೆ ಯಾವುದ್ರಲ್ಲೆಲ್ಲ ಪ್ರೈಸ್ ಸಿಕ್ಕಿತ್ತು?
Running race.
Second place in ball throw, second place in long jump, third place in running
ಮತ್ತೆ? standing jump.
Standing
ಹಾಂ, ಮತ್ತೆ?
Sanvi Has secured first place in running race, first place in ball throw.
ಪೋಯಾ? ಸಂಜೆ ಬರುವಲ್ಲ?
A. Amrita has secured first place. Yes, runner-up Mohammad Siddiq Ali from 50A.
ಈಗ ನಾವು ಮನೆಗೆ ಬಂದದ್ದು. ನೋಡ, ತೋರಿಸಿ ನೋಡ ನಿಮ್ಮ ಪ್ರೈಸ್. ಈಚೆಗೊಡಿ. ಇದರಲ್ಲಿ ಫಸ್ಟ್ ಯಾವುದಿದು? 50 ಮೀಟರ್ ರೇಸ್ ಮತ್ತು ಬಾಲ್ ಥ್ರೋ, ಇದರಲ್ಲಿ ಫಸ್ಟ್ ಮತ್ತು
ಇದರಲ್ಲಿ ಥರ್ಡ್.
ಇದು ಸ್ಟ್ಯಾಂಡಿಂಗ್ ಜಂಪ್, ಇದರಲ್ಲಿ ಥರ್ಡ್.
ಥರ್ಡ್ ಎಲ್ಲಿ?
ಕಂಗ್ರ್ಯಾಚುಲೇಷನ್.
Thanks ಮಮ್ಮ.
ಅದು ಕೀ ತೆಗೆದು ಕೊಡ್ತೀನಿ, ನಾ ಎಷ್ಟಂತ ಕೌಂಟ್ ಮಾಡ್ಲಾ?
ಹ್ಞೂ, ಸರಿ ಆಯಿತು. ಎಂತ ಗೊತ್ತುಂಟಾ, ಇವತ್ತು ಕಡಲೆ ಮತ್ತು ಮನೋಲಿ ಸುಕ್ಕ ಮಾಡೋದು. ಹಾಗೆ ಇಲ್ಲಿ ಬೇಯಲಿಕ್ಕೆ ಇಟ್ಟದ್ದು. ಮತ್ತು ಈಚೆ ಮಸಾಲೆಗೆ ರೆಡಿ ಮಾಡ್ತಾ ಇದ್ದೇನೆ.
ಇದಲ್ಲ ಸುತ್ತ.
ಇಲ್ಲಿ ಮಸಾಲೆ ರೆಡಿ ಆಯಿತು. ಹಾಗೆ ಕಡಲೆ ಉಂಟಲ್ಲ, ಕುಕ್ಕರಲ್ಲಿ ಬೇಯಿಸಿದ್ದೆ. ಕಡಲೆ ಮತ್ತು ಮನೋಲಿ ಸುಕ್ಕ ರೆಡಿ ಆಯಿತು. ಇಲ್ಲಿ ಉಂಟಲ್ಲ ರವಾ ದೋಸೆ, ರವಾ ಮತ್ತು ಅವಲಕ್ಕಿ ಹಾಗೆ ಮೊಸರು ಹಾಕಿ ನೆನೆಸಿಟ್ಟಿದ್ದೇನೆ. ಇನ್ನು ಇದನ್ನು ಕಡ್ದು ದೋಸೆ ಮಾಡಲಿಕ್ಕೆ. ಇಲ್ಲಿ ದೋಸೆ ಹಿಟ್ಟು ರೆಡಿ ಆಯಿತು. ಇನ್ನು ಇದಕ್ಕೆ ಉಂಟಲ್ಲ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಈರುಳ್ಳಿ ಮತ್ತು ಜೀರಿಗೆ, ಉಪ್ಪು ಹಾಕಿ ದೋಸೆ ಮಾಡಲಿಕ್ಕೆ.
ನಂಗೆ ಎರಡು ಸಾಕೈತೆ ಪ್ಯಾನ್ ಕೇಕ್.
ಮತ್ತು ಇದರ ಮೇಲೆ ಉಂಟಲ್ಲ ಚೂರು ಖಾರದ ಪುಡಿ ಹಾಕಲಿಕ್ಕೆ.
ಖಾರದ ಪುಡಿ ಹಾಕಬೇಕು.
ಎಂತ ಹಾಕಲಿಕ್ಕೆ?
ಖಾರದ ಪುಡಿ.
ಇದು ನನ್ನ ಮಗಳ ರೆಸಿಪಿ, ಅವರು ಹೇಳಿಕೊಟ್ಟದ್ದು ನನಗೆ. ನೀವು ಎರಡು ತಾನೇ ಕೇಳಿದ್ದು?
ಸಾಕು ಸಾಕು.
ನೋಡಿ, ಚಿಕುನಿ ದೋಸೆ ಎರಡು. ಈಗ ಉಂಟಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾ ಇದ್ದೇನೆ. ಪಪಾಯ ಜ್ಯೂಸ್ ರೆಡಿ ಆಗ್ತಾ ಉಂಟು ಈಗ. ಇಲ್ಲಿ ಉಂಟಲ್ಲ ಮೀನಿದು ಮಸಾಲೆ ರೆಡಿಯಾಗಿದೆ. ಇವತ್ತು ಗ್ರೈಂಡರಲ್ಲಿ ಹಾಕಲಿಕ್ಕೆ. ಮೀನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಅರ್ಧ ತುಂಡು ಮಾಡಿರುವುದು ಪದಾರ್ಥಕ್ಕೆ, ಮತ್ತು ಇದು ಇಡೀ ಇಡೀ ಇರುವುದು ಕಾಯಿಸಲಿಕ್ಕೆ. ಇವತ್ತು ಸ್ವಲ್ಪ ಬೇರೆ ರೀತಿ ಮಸಾಲೆ ಮಾಡಿ ಕಾಯಿಸ್ಬೇಕಂತೆ ಮೀನು, ನೋಡ ಹೇಗೆ ಬರ್ತದೆ ಅಂತ. ಹಾಗೆ ಇಲ್ಲಿ ಮಸಾಲೆ ಸಹ ರೆಡಿ ಆಯಿತು. ಇನ್ನು ಇದಕ್ಕೆ ಈರುಳ್ಳಿ, ಕಾಯಿಮೆಣಸು, ಶುಂಠಿ ಎಲ್ಲ ಹಾಕಿ ಕುದಿಸಲಿಕ್ಕೆ. ಹಾಗೆ ಇಲ್ಲಿ ಉಂಟಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ ಎಷ್ಟು ದೊಡ್ಡ ತೋಪಲ್ಲಿ ಹಾಕಿದ್ದೇನೆ ಅಂತೇಳಿ. ಇದು ಒಂದು ಮಿನಿಮಮ್ ನಮಗೆ ಒಂದು 8 ತಿಂಗಳು ಬರ್ತದೆ ಆಯಿತಾ. ಸೊ ಅಷ್ಟು ಮಾಡಿದ್ದೇನೆ. ಅಂದರೆ ದೀಪಾವಳಿಗೆ ಊರಿಗೆ ಹೋದದಲ್ಲ, ಅಲ್ಲಿಂದ ಶುಂಠಿ ರಾಶಿ ತಂದಿದ್ದೆ. ಮತ್ತು ಇದು ಪಪ್ಪಾಯ ಜ್ಯೂಸ್ ನೋಡಿ, ಈರುಳ್ಳಿ ಮತ್ತು ಕಾಯಿ ಮೆಣಸೆಲ್ಲ ಹಾಕಿದೆ. ಶುಂಠಿ ಒಂದು ಹಾಕಲಿಲ್ಲ, ಅಂದರೆ ಕಡಿಯುವಾಗಲೇ ನಾನು ಶುಂಠಿ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಹಾಗಾಗಿ ಹಾಕಲಿಕ್ಕೆ ಹೋಗಲಿಲ್ಲ. ಈರುಳ್ಳಿ ಇಲ್ಲಿ ಉಂಟಲ್ಲ ಮೀನು ಕಾಯಿಸಲಿಕ್ಕೆ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಹುಳಿ ಮತ್ತು ಕಾಯಿ ಮೆಣಸು ಇದನ್ನೆಲ್ಲ ಈಗ ಹಾಕಿ ಗ್ರೈಂಡ್ ಮಾಡಲಿಕ್ಕೆ. ಇನ್ನು ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡಲಿಕ್ಕೆ ಉಂಟು, ಇಲ್ಲಿ ಹೇಳ್ತೇನೆ.
ಉಪ್ಪು ಮತ್ತು ಜೀರಿಗೆ ಮತ್ತು ಅರಿಶಿನ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿರಲಿಲ್ಲ, ಹಾಗೆ ಮಿಕ್ಸ್ ಮಾಡಿದೆ. ಇದೊಂದು ಸ್ವಲ್ಪ ಹಾಕುವ, ಮತ್ತು ಚೂರು ಎಣ್ಣೆ. ಮಸಾಲೆ ರೆಡಿ ಆಯ್ತು ಇದರದ್ದು. ಯಾವಾಗಲೂ ನಾನು ರೆಡ್ ಮಸಾಲ ಮಾಡೋದಲ್ಲ, ಸೊ ಇವತ್ತು ಗ್ರೀನ್ ಮಸಾಲ ಫ್ರೈ. ಫುಲ್ ಒಂದು ಡಬ್ಬ ಆಯ್ತಿದು. ಇದು ಫ್ರೀಝರಲ್ಲಿ ಹೋಗ್ತದೆ. ಮತ್ತು ಇಗಳಿ ಇದೊಂದು ಸಣ್ಣದು, ಇದು ಫ್ರಿಜ್ಜಲ್ಲಿ ಇರ್ತದೆ. ಇದಂದರೆ ಡೈಲಿ ಯೂಸ್ಗೆ. ಇದು ಮುಗಿದ ಮೇಲೆ ಇದನ್ನು ತೆಗಿಲಿಕ್ಕೆ. ಈಗ ಮೀನು ಕಾಯಲಿಕ್ಕೆ ರೆಡಿ ಆಯಿತು. ಇಲ್ಲಿ ಬೆಳ್ತಿಗೆ ಅನ್ನಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನೋಡಿ ಅಂತೆ ಮೀನು ಎಂಥ ಪರಿಮಳ ಬರ್ತುಂಟು ಗೊತ್ತುಂಟ. ಫಸ್ಟ್ ಟೈಮ್ ಈ ಥರ ಮಸಾಲೆ ಮಾಡಿದ್ದು ನಾನು. ಒಮ್ಮೆ ನೀವು ಸಹ ಟ್ರೈ ಮಾಡಿ, ಒಳ್ಳೆ ಆಗ್ತದೆ ಮಾತ್ರ. ನೋಡಿ ಮೀನು ಸಾರು ಮತ್ತು ಬೆಳ್ತಿಗೆ ಅನ್ನ. ಇವರಿಗೆ ಉಂಟಲ್ಲ ಮೀನು ಕೋಳಿ ಎಲ್ಲ ಇದ್ದರೆ ಬೆಳ್ತಿಗೆ ಅನ್ನವೇ ಆಗಬೇಕು. ಸೊ ಹಾಗೆ ಇದು ಇವರದ್ದು ಊಟ. ಇವರು ಮೀನು ಕಾಯಿಸಿದ್ದು ಕಡಿಮೆ ತಿನ್ನೋದು, ಇವತ್ತು ಗೊತ್ತಿಲ್ಲ, ನೋಡಬೇಕು ಎಂತ ಅಂತೇಳಿ. ನೋಡಿ ಎಲ್ಲ ಕೆಲಸ ಆಯಿತು. ಸೊ ಕ್ಲೀನ್ ಕೂಡ ಮಾಡಿದೆ. ಪಾತ್ರೆ ನೋಡಿ ಅಂತೆ ಫುಲ್ ಒಂದು ರಾಶಿ ಆಯಿತಾ. ಗಂಟೆ 4 ಆಯಿತು, ಇನ್ನು ನಮಗೆ ಹೊರಡಲಿಕ್ಕೆ ಉಂಟು. ಸೊ ಹಾಗೆ ಫುಲ್ ಕೆಲಸ ಮುಗಿಸಿದೆ. ಹಾಗೆ ಇಲ್ಲಿ ಉಂಟಲ್ಲ ಎಣ್ಣೆ ಮಾಡಲಿಕ್ಕೆ ಉಂಟು ಇವತ್ತು. ನೋಡಿ ಎಷ್ಟು ರೆಡಿ ಮಾಡಿಟ್ಟಿದ್ದೇನೆ. ಅಂದರೆ ಇನ್ನು ಇದಕ್ಕೆ ದಾಸವಾಳ ಎಲೆ, ಮೆಹಂದಿ, ದಾಸವಾಳ ಹೂವು ಅದೆಲ್ಲ ಸಹ ಹಾಕಲಿಕ್ಕೆ ಉಂಟು. ಹಾಗೆ ಇನ್ನೂ ಸಹ ರೆಡಿ ಮಾಡಿಲ್ಲ, ಹೋಗಿ ಬಂದ ಮೇಲೆ ರೆಡಿ ಮಾಡುವ ಅಂತೇಳಿ. ಅಂದರೆ ಹಸ್ಬೆಂಡ್ ಹೇಳಿದರು ಮತ್ತೆ ತೆಗೆದಿಡ್ತೇನೆ ಅಂತೇಳಿ. ನೋಡುವ ಇನ್ನು ರೆಡಿ ಆಗಲಿಕ್ಕೆ.
ಪಿಂಕಿ ತಕೊಳ್ತಾನೆ.
ಬೇಡ ಬೇಡ, ಇದಿರಲಿ, ಇದು ಚೆಂದ ಉಂಟು. ಕೂದಲ ಒಂದು ಜಾಗ್ರತೆ ಮಾಡುದಿಲ್ಲ ಈ ಹುಡುಗಿ. ದೂರ ಬಂದದ್ದು?
ಡ್ಯಾನ್ಸಿಗೆ.
ಹೌದಾ, ಡ್ಯಾನ್ಸ್ ನೋಡಲಿಕ್ಕೆ?
ಹಾ, ನೋಡಿ.
ಓಕೆ, ಹೋಗುವ ಇನ್ನೊಳಗೆ. ನಮ್ಮ ನಾರಿ ಶಕ್ತಿ ಗ್ರೂಪ್ ಇದ್ದು ಇವತ್ತು ಆ್ಯನ್ಯುವಲ್ ಡೇ, ಹಾಗಾಗಿ ಇವತ್ತು ಬಂದದ್ದು. ಫಸ್ಟ್ ತಿನ್ನಿ ಚಿನ್ನು, ಬೇಗ ತಿನ್ಬೇಕು.
Namami Namami ईश्वरनाट्या पूजिता.
नैनों में सपना, सपनों में सजनी, सजनी पे दिल आ गया, क्यों सजनी पे दिल आ गया।
खुशबू प्यार की होठों पे खिल गई। है खुद से बेगाना, हाय राम कुड़ियों का है जमाना।
ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನುಸ ಮನುಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ, ಕುಲದಲ್ಲಿ ಕೀಳ್ಯಾವುದೋ, ಜಪ ಮತದಲ್ಲಿ ಮೇಲ್ಯಾವುದೋ.
ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು?
ನಾಡಿನ ಮಗನೇ ಪೊನ್ಮಗನೇ.
ಲೈನ್ ಇಲ್ಲಿಗೆ ಬಂತು ಕ್ಯೂ.